ನಾವು ಆ ಎಲ್ಲ ಕೋಳಿನೆಲ್ಲ ನಾವು ಕಲ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಕ್ರಮ ತಗೊಳ್ಬೇಕು. ಮತ್ತೆ ಒಂದರಿಂದ ಹತ್ತು ಕಿಲೋಮೀಟರ್ ಏರಿಯಾದಲ್ಲಿ ಸರ್ವೆಲೆನ್ಸ್ ಝೋನ್ ಅಂತ.
ಗಳು ಸಾವನ್ನ ಅಪ್ಪಿರೋದ್ರಿಂದ ಇದು ಆ, ನಮಗೆ ಸಂಶಯ ಮೂಡಿದೆ, ಇದು ಯಾಕೆ, ಏತಕ್ಕೋಸ್ಕರ ಈ ಕೋಳಿಗಳು ಆ, ಸತ್ತೋದ್ವು ಅಂತೇಳಿ. ಹಾಗಾಗಿ ಇದರ ಒಂದು ಸ್ಯಾಂಪಲ್ಸ್ನ ನಾವು ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಈಗ ನಮಗೆ ಓರಲಿ ಅದು ಹಕ್ಕಿ ಜ್ವರ ಅಂತೇಳಿ ಆ, ದೃಢಪಟ್ಟಿದೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಅವರು ತಿಳಿಸ್ಕೊಟ್ಟಿದ್ದಾರೆ.
ಹಾಂ ಸರ್.
ಅದು ಒಂದು ನೋಟಿಫಿಕೇಶನ್ನು ಆಗ್ಬೇಕೀಗ ನಮಗೆ ಕೂಡಲೇ ಆಗ್ಬೇಕಾಗುತ್ತೆ.
ಹೌದು ಸರ್.
ಸೊ ಹಾಗಾಗಿ ಅದನ್ನು ನೋಟಿಫಿಕೇಶನ್ ಅನ್ನು ಕೂಡ ನಾವು ಮಾಡಿಕೊಡ್ತೀವಿ, ಮಾಡ್ಕೊಳ್ತೀವಿ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ನಮ್ಮದು ಚಿಕ್ಕಬಳ್ಳಾಪುರದ್ದು ಒಂದು ನಮ್ಮ ಇದರಲ್ಲಿ ಬರ್ತಕ್ಕಂಥದ್ದು ಪಾಸಿಟಿವ್ ವೈರಸ್ಸು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ, ಇದರ ಹೆಸರು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ. ಇದನ್ನ ಎಚ್ ಫೈವ್ ಎನ್ ಒನ್ ಅಂತೇಳಿ ನಾವು ಆ, ಕರಿತೀವಿ.
ಸಬ್ ಟೈಪ್ ಸರ್ ವೈರಸ್
ಆ, ಅದು ಸಬ್ ಟೈಪ್ ವೈರಸ್ ಇದು, ಇದನ್ನ ನಾವು ಕರಿತಕ್ಕಂಥದ್ದು.
ಹೌದು ಸರ್.
ಹಾಗಾಗಿ ಈ ಕೋಳಿ ಮ ಕೋಳಿಗಳು ಯಾವ್ಯಾವ ಗ್ರಾಮಗಳಲ್ಲಿ ಇದು ಯಾಕೆ ನಾವು ಇಡೀ ತಾ ಜಿಲ್ಲೆಗೆ ನಾನು ಇದನ್ನ ನಿಮ್ಮೆಲ್ಲರನ್ನೂ ಕೂಡ ಹೇಳ್ತಾ ಇದ್ದೀನಿ ಅಂದ್ರೆ, ತಹಶೀಲ್ದಾರ್ಸ್ಗಳಿದ್ದೀರಾ, ಆಮೇಲೆ ಕಮಿಷನರ್ಸ್ ಇದ್ದೀರಿ, ನಗರಸಭಾ ಕಮಿಷನರ್ಸ್ ಇದ್ದೀರಿ, ಪುರಸಭಾ ಚೀಫ್ ಆಫೀಸರ್ಸ್ ಇದ್ದೀರಿ, ಎಲ್ಲರೂ ಕೂಡ ಇದ್ದೀರಾ.
ಹೋಗಿ ಹೋಗಿ ಹೋಗಿ.
ಏಕೆಂದ್ರೆ ನಿಮ್ಮ ನಿಮ್ಮ ವ್ಯಾಪ್ತಿ ಒಳಗಡೆ ಈ ತರ ಬಂದ ಕಂಡಂತ ಪ್ರಕರಣಗಳು ಎಲ್ಲಿ ಕಂಡು ಬರ್ತವೆ ಕೂಡಲೇ ನಾವು ಕ್ರಮವನ್ನು ವಹಿಸಬೇಕು.